ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇವತ್ತಿನ ದಿನ ಹೊಚ್ಚ ಹೊಸ ಕಥೆಯೊಂದನ್ನು ನಿಮಗೋಸ್ಕರ ತರುತ್ತಿದ್ದೇವೆ. ಕಥೆಯ ಶೀರ್ಷಿಕೆ ಮರೆತೆ ಹೋದೆನು ಹೊರಟ ಕಾರಣ. ಹಾಗಾದರೆ ತಡ ಮಾಡದೆ ಮೊದಲನೇ ಅಧ್ಯಾಯವನ್ನು ಶುರು ಮಾಡೋಣ ಬನ್ನಿ. ಬೆಳಗಿನ 11:30 ಸಮಯ. ಸಪ್ತಪದಿ ಕಲ್ಯಾಣ ಮಂಟಪದ ತುಂಬ ಜನಸಾಗರ. ಮುಹೂರ್ತಕ್ಕೆ ಕೆಲವೇ ಕ್ಷಣಗಳು ಬಾಕಿ ಉಳಿದಿದ್ವು. ಇನ್ನು ಸ್ವಲ್ಪ ಹೊತ್ತಷ್ಟೇ ಮಹಿಯ ಕೊರಳಿಗೆ ಪೃಥ್ವಿ ಕೈನಿಂದ ತಾಳಿ ಬಿದ್ದು ಅಧಿಕೃತವಾಗಿ ಅವನ ಹೆಂಡತಿ ಆಗ್ತಾಳೆ ಮಹಿ. ಮನದ ತುಂಬ ದುಗುಡವನ್ನೇ ತುಂಬಿಕೊಂಡು ಕೂತಿದ್ಲು ಮಹಿ. ಇಷ್ಟು ದಿನ ಪ್ರೇಮಿಯಾಗಿದ್ದವ ತಾಳಿ ಕಟ್ಟದ ಮರುಕ್ಷಣದಿಂದ ಗಂಡನ ಸ್ಥಾನಕ್ಕೆ ಜಿಗಿದ್ಬಿಡ್ತಾನೆ. ನಂತರ ಮಹಿ ಪಟೇಲ್ ಆಗಿರೋ ನಾನು ಮಹಿ ಪೃಥ್ವಿ ಆಗ್ಬಿಡ್ತೀನಿ. ಅವನ ಮನೆಯೇ ನನ್ನ ಮನೆ, ಅವನ ಮನೆಯವರೇ ನನಗೆ ಬಂಧು ಬಾಂಧವರು ಅಂತ ಬದುಕಬೇಕಂತೆ. ಇದೇ ಸಮಾಜದ ನಿಯಮ ಅಂತೆ. ಅಲ್ಲ, ಮದುವೆಯಾಗಿ ಹುಡುಗಿನೇ ಯಾಕೆ ಗಂಡನ ಮನೆಗೆ ಹೋಗಬೇಕು? ಅವನೇ ಬಂದು ನನ್ನ ಮನೆಯಲ್ಲಿ ಇರಬಹುದಲ್ವಾ? ಹೇಗಿದ್ರೂ ಅವನ ತಂದೆ ತಾಯಿಗೆ ಇಬ್ಬರೂ ಗಂಡ್ಮಕ್ಳು. ಹಿರಿಮಗನ ಸಂಸಾರದ ಜೊತೆಯಲ್ಲಿ ಅವರಿದ್ಕೊಂಡು ಕಿರಿಮಗನನ್ನ ನಮ್ಮನೆಗೆ ಕಳಿಸ್ಬಹುದಲ್ವಾ? ಈ ಯೋಚನೆ ಇಷ್ಟಿನ ಯಾಕೆ ಬಂದಿರಲಿಲ್ಲ ನನಗೆ ಅನ್ಸಿತ್ತು. ಒಡನೆಯೇ, ಇಲ್ಲ, ಇದು ಸಾಧ್ಯ ಇಲ್ಲ, ನಾನವರಿಂದ ದೂರ ಹೋಗಲೇಬೇಕು. ಮದುವೆ ಆದ ತಕ್ಷಣ ಇಲ್ಲಿಂದ ಹೊರಟು ಹೋಗಬೇಕು. ಅವರಿಗೆ ಒಂಟಿತನದ ಅನುಭವ ಆಗಬೇಕು, ಸಂಬಂಧಗಳ ಬೆಲೆ ತಿಳಿಬೇಕು, ಭಾವನೆಗಳ ಹೊಡೆತಕ್ಕೆ ಸಿಕ್ಕು ವಿಲವಿಲನೆ ಒದ್ದಾಡಬೇಕು. ಆವಾಗಲೇ ಬುದ್ಧಿ ಕಲಿಯೋದು. ನನ್ನವರಿಂದಲೇ ನನಗಾದ ಅನ್ಯಾಯವನ್ನು ಯಾರ ಜೊತೆ ಹೇಳ್ಕೊಳ್ಳಿ? ಪೃಥ್ವಿ ಪ್ಲೀಸ್, ನಿನ್ನ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಯಾವುದನ್ನು ಹುಸಿ ಮಾಡೋದಿಲ್ಲ ಅನ್ನೋ ನಂಬಿಕೆಯಲ್ಲೇ ಮದುವೆ ಆಗ್ತಾ ಇದ್ದೀನಿ. ಸಂದರ್ಭ ಎಂಥದ್ದೇ ಇರಲಿ, ನನ್ನ ಕೈ ಬಿಡಬೇಡ. ಇನ್ಮೇಲೆ ನಾನು ನಿನ್ನವಳು, ನಿನ್ನವಳಾಗೇ ಇರೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇಷ್ಟು ದಿನ ಇದ್ದ ಬಂಧಗಳ ಕೊಂಡಿ ಕಳಚ್ಕೊಂಡು ನಿನಗೋಸ್ಕರ ಮಾತ್ರವೇ ಬದುಕ್ತೀನಿ ನಾನು. ದೃಢ ನಿಶ್ಚಯ ಮಾಡಿ ಬಿಗಿಯಾಗಿ ಕಣ್ಣು ಮುಚ್ಚಿ ಜಾರಿದ ಕಣ್ಣೀರನ್ನ ಟಿಶ್ಯೂ ಪೇಪರ್ ತೆಗೆದುಕೊಂಡು ಒತ್ತಿ ಒರೆಸ್ಕೊಂಡ್ಲು ಮಹಿ. ಥೂ, ನಾನು ಯಾಕೆ ಎಲ್ಲರ ಹಾಗೆ ಯೋಚನೆ ಮಾಡ್ತೀನಿ? ಬೇರೆಯವರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು? ನಾನು ನನ್ನ ಬಗ್ಗೆ ಅಷ್ಟೇ ಯೋಚನೆ ಮಾಡಬೇಕು. ಸ್ವಾರ್ಥಿಯಾಗು ಮಹಿ, ಸ್ವಾರ್ಥಿಯಾಗು. ಇವಾಗ ಅದಕ್ಕೆ ಬೆಲೆ ಇರೋದು. ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದವಳ ಕಣ್ಣ ಮುಂದೆ ಮುಖ ಚಿಕ್ಕದು ಮಾಡಿಕೊಂಡು ಬಂದು ನಿಂತಳು ಬ್ಯೂಟಿಷಿಯನ್ ಕಮಲ. ಮೇಡಮ್, ಏನಿದು? ಇವಾಗಷ್ಟೇ ಎರಡನೇ ಸಲ ಟಚಪ್ ಕೊಟ್ಟು ಹೋಗಿದ್ದೀನಿ, ಅಳ್ತಾ ಕೂತಿದ್ದೀರಲ್ಲ. ಆ ಫೋಟೋಗ್ರಾಫರ್ ನಿಮ್ಮ ಸಿಂಗಲ್ ಫೋಟೋಸ್ ತಗೊಂಡು ಹೋಗಕ್ಕೆ ಬರ್ತಾ ಇದ್ದಾನೆ. ನೀವು ನೋಡಿದ್ರೆ ಗಂಗಾ ಕಾವೇರಿ ಹರಿಸ್ತಾ ಇದ್ದೀರಲ್ಲ. ಇರಿ ಒಂದು ನಿಮಿಷ ಅಂತ ಮೇಕಪ್ ಬ್ರಷ್ ತಗೊಂಡು ಮುಖದ ಮೇಲೊಮ್ಮೆ ಆಡಿಸಿ, ಪರ್ಫೆಕ್ಟ್. ಮದುವೆ ಆದಮೇಲೆ ಹೆಣ್ಮಕ್ಳ ಜೀವನದಲ್ಲಿ ತುಂಬಾ ಚೇಂಜಸ್ ಆಗುತ್ತೆ ಮೇಡಮ್. ಅದಕ್ಕೆಲ್ಲ ಮೆಂಟಲಿ ಪ್ರಿಪೇರ್ ಆಗಿರಲೇಬೇಕು. ಇವಾಗಲೇ ಇಷ್ಟತ್ರೆ ಹೇಗೆ? ಅಳ್ಬೇಡಿ, ಫೋಟೋಸ್ ಚೆನ್ನಾಗಿ ಬರಲ್ಲ. ಮುಂದಿನ ವಾರ ಬೀಗ್ರೂಟಕ್ಕೆ ಮೇಕಪ್ ಮಾಡಬೇಕಲ್ಲ, ಆವಾಗ ಸಿಗ್ತೀನಿ. ದುಡ್ಡು ಗೂಗಲ್ ಪೇ ಮಾಡಿಬಿಡಿ. ಮದುವೆ ಗಡಿಬಿಡಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಕಳಿಸಿ, ಅರ್ಜೆಂಟ್ ಏನಿಲ್ಲ. All the best, happy married life. ನಾನು ಹೊರಡ್ತೀನಿ. ತನಗೆ ತೋಚಿದ್ದನ್ನು ಪಟಪಟನೆ ಹೇಳಿ ಮುಗಿಸಿ ಹೊರಟ್ಲು ಕಮಲ.
ಇದೇನಿಷ್ಟು ಬೇಗ ಹೊರಡ್ತಿದ್ದೀರಾ? ಮುಹೂರ್ತ ಆಗೋವರೆಗೂ ಇದ್ದು ಊಟ ಮಾಡ್ಕೊಂಡು ಹೋಗಿ ಪ್ಲೀಸ್ ಎಂದಳು ಮಹಿ. ಮೇಡಮ್, ಊಟ ಮಾಡ್ತಾ ಕೂತ್ರೆ ಮಧ್ಯಾಹ್ನಕ್ಕೆ ಮೇಕಪ್ ಮಾಡಬೇಕಾಗಿರೋ ಕ್ಲೈಂಟ್ ಲೊಕೇಶನ್ಗೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಒಂದು ಗೃಹ ಪ್ರವೇಶ ಇದೆ, ತಿಂಡಿ ತಿಂದಿದ್ದೀನಿ, ಬರ್ತೀನಿ ಎಂದು ತನ್ನ ಟ್ರಾಲಿ ಬ್ಯಾಗ್ ಎಳ್ಕೊಂಡು ಓಡಿದ್ಲು ಕಮಲ. ಕಮಲ ನನ್ನ ಫ್ರೆಂಡ್ನ ದೂರದ ಸಂಬಂಧಿ. ಕರೋನಾ ಮಹಾಮಾರಿಗೆ ಗಂಡನನ್ನು ಕಳೆದುಕೊಂಡಾಗ ಅವಳ ಮಗುವಿಗೆ 1 ವರ್ಷ ಅಷ್ಟೆ. ಬ್ಯೂಟಿಷಿಯನ್ ಆಗಿದ್ದವಳು ಈಗ ಅದೇ ವೃತ್ತಿಯಲ್ಲಿ ಕೈತುಂಬ ಸಂಪಾದನೆ ಮಾಡ್ತಾ ಇದ್ದಾಳೆ. ಮದುವೆ ಸೀಸನ್ ಬಂದರೆ ಮಾತನಾಡೋದಕ್ಕೆ ಸಿಗದೇ ಇರೋಷ್ಟು ಬ್ಯುಸಿ ಅವಳು. ಅವಳ ಜೀವನೋತ್ಸಾಹವೇ ಹಲವರಿಗೆ ಮಾದರಿ. ಮದುವೆಗೆ ಬಂದಿದ್ದವರೆಲ್ಲ ಪಾಪ ಹುಡುಗಿ, ತಾಯಿ ಇಲ್ಲದೆ ಮದುವೆ ಆಗೋ ಸಂದರ್ಭ ಯಾರಿಗೂ ಬರಬಾರ್ದು. ಅವಳಪ್ಪ ಎಷ್ಟೇ ಚೆನ್ನಾಗಿ ನೋಡ್ಕೊಂಡಿರಬಹುದು, ಆದರೆ ಇಂಥ ಸಂದರ್ಭದಲ್ಲಿ ಅಲ್ವಾ ಅಮ್ಮನ ನೆನಪು ಬರೋದು. ಹೇಗೋ ಒಳ್ಳೆ ಮನೆ ಸೇರ್ತಿದ್ದಾಳೆ, ಇನ್ನು ಮುಂದೆ ಎಲ್ಲ ಒಳ್ಳೇದೇ ಆಗಲಿ ಅಂತ ಹರಿಸಿದ್ರು. ಮಂಟಪಕ್ಕೆ ಕರೆದೊಯ್ಯುವ ಸಮಯ ಬಂದಾಗ ಅವಳ ಚಿಕ್ಕಮ್ಮ ಪಲ್ಲವಿ ಬಂದು ಮಹಿಯನ್ನ ಕುಳಿತಲ್ಲಿಂದ ಎಬ್ಸಿ, ಮಹಿ, ನಿಮ್ಮ ಸೋದ್ರ ಮಾವ ನಿನ್ನ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ ಆಯ್ತಾ? ಮಂಟಪದಲ್ಲಿ ಅಳ್ಬೇಡ್ವೆ, ತಾಳಿ ಕಟ್ಟುವಾಗ ಅತ್ರೆ ಶ್ರೇಯಸ್ಸಲ್ಲ ಎಂದು ಹೇಳಿ ಮುಗಿಸೋದ್ರೊಳಗಡೆ ಮಹಿಯ ಅಮ್ಮ, ಗೌತಮಿಯ ಅಣ್ಣ ನಿರಂಜನ ಮತ್ತವರ ಹೆಂಡತಿ ರಮ್ಯಾ ಬಂದು ಅವಳ ಕೈ ಹಿಡಿದು ಮಂಟಪಕ್ಕೆ ಕರೆತಂದ್ರು. ಮದುವೆ ಮನೆಗೆ ಬಂದವರನ್ನ ಬಾಗಿಲಿನಲ್ಲೇ ನಿಂತು ಬರಮಾಡಿಕೊಳ್ತಾ ಇದ್ರು ಆದಿತ್ಯ ಪಟೇಲ್ ಅವರ ಬಳಿ ಓಡ್ ಬಂದಿದ್ದ ಅವರ ತಮ್ಮ ಆಕಾಶ್ ಪಟೇಲ್. ಅಣ್ಣ, ಬಂದವರನ್ನ ಮಾತಾಡ್ಸೋದಕ್ಕೆ ನಾನಿದ್ದೀನಿ, ಮಂಟಪದಲ್ಲಿ ನೀನಿರಬೇಕು, ಹೋಗಲಿ, ಮಹಿ ನಿನ್ನನ್ನೇ ಹುಡುಕ್ತಾ ಇರ್ತಾಳೆ ಎಂದಾಗ ತಮ್ಮನಿಗೆ ಮರು ಮಾತನಾಡದೆ ತಲೆಯಾಡಿಸಿ ಮಂಟಪದತ್ತ ಹೊರಟರು ಆದಿತ್ಯ. ಮುಂದಿನ ಸಾಲಿನಲ್ಲಿ ಹಾಕಿದ್ದ ಸೋಫಾ ಮೇಲೆಯೇ ಕುಳಿತಿದ್ದ ತನ್ನ ತಾಯಿ ಸುಲೋಚನಾ ಅವರ ಬಳಿ ಬಂದವರು, ಅಮ್ಮ, ಇಲ್ಯಾಕೆ ಕೂತಿದ್ದೀಯಾ? ಮಂಟಪದ ಪಕ್ಕ ಚೇರ್ ಹಾಕ್ಸ್ಕೊಡ್ತೀನಿ, ಎದ್ದೇಳು, ಮೊಮ್ಮಗಳ ಮದುವೆ ಅಂದರೆ ಮುಖ್ಯವಾಗಿ ನೀನಲ್ಲಿರಬೇಕು ಎಂದು ಎಬ್ಬಿಸಲು ನೋಡಿದ್ರು. ಏನು, ಮಗಳ ಮದುವೆಗೆ ಅಜ್ಜಿ ಮಾತ್ರ ಮುಖ್ಯನಾ? ಅವಳ ತಾಯಿ ಮುಖ್ಯ ಅಲ್ವಾ? ಅವರೇ ಇಲ್ಲವೆಂದ ಮೇಲೆ ಯಾರಿದ್ರೇನು ಎಂದು ಯಾರೋ ಗೊಣಗಿಕೊಂಡು ಹೋದದ್ದು ಕಿವಿಗೆ ಬಿದ್ದು ಕೋಪವೂ ಬಂದಿತ್ತು. ಆದರೆ ಮದುವೆ ಮನೆಯಲ್ಲಿ ತನ್ನ ಕೋಪ ಪ್ರದರ್ಶಿಸೋದಿಕ್ಕೆ ಆಗೋದಿಲ್ವಲ್ಲ. ಕಷ್ಟಪಟ್ಟು ಕೋಪನ ನಿಗ್ರಹಿಸಿಕೊಂಡು, ಎದ್ದೇಳಮ್ಮ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಎಂದು ಅಮ್ಮನ ಭುಜ ಹಿಡಿದೆಬ್ಬಿಸುವ ಪ್ರಯತ್ನದಲ್ಲಿದ್ದರು ಆದಿತ್ಯ. ನಾನು ಅಲ್ಲಿಗೆ ಬಂದು ಯಾವ ಶಾಸ್ತ್ರ ಮಾಡಬೇಕು ಹೇಳು? ಇಲ್ಲಿಂದಾನೇ ಚೆನ್ನಾಗಿ ಕಾಣಿಸ್ತಿದೆ, ಪಲ್ಲವಿ ಎಲ್ಲ ನೋಡ್ಕೊಡ್ತಾ ಇರ್ತಾಳೆ ಬಿಡು, ಅಲ್ಲಿ ಮುತ್ತೈದೆಯರೆಲ್ಲ ಇರುವಾಗ ನನಗೇನು ಕೆಲಸ, ಕೈ ಬಿಡು ಎಂದರು ಸುಲೋಚನಾ. ಅಮ್ಮ ಬರೋದಿಲ್ಲ ಅಂತ ಹಠ ಮಾಡಿದ್ರೆ ಮಗ ಬಾ ಅಂತ ಹಠ ಮಾಡ್ತಾ ಇದ್ದ. ಕೊನೆಗೆ ಗೆದ್ದದ್ದು ಅಮ್ಮನೇ. ಆದಿತ್ಯ ಸುಮ್ಮನೆ ಮಂಟಪದತ್ತ ಹೊರಟರು. ಒಂದು ಕಾಲದಲ್ಲಿ ಈ ಅಮ್ಮ ಮಗ ಮಾಡಿದ ಹಠದಿಂದಾಗಿ ಇಂದಿಗೂ ಎಷ್ಟೋ ಜೀವಗಳು ನೋವು ತಿಂತಾ ಇದ್ದವೆ.
ಮಂಟಪದ ಬಳಿ ಬಂದವರು ಮಗಳ ಪಕ್ಕವೇ ನಿಂತರು. ತನ್ನ ಭಾವ ಬಂದದ್ ಕಂಡು ನಿರಂಜನ್ ಅವರು ಸ್ವಲ್ಪ ದೂರ ಸರಿದು ನಿಂತಿದ್ರು. ಬಾಮೈದನ ಕುಟುಂಬದ ಒಡನಾಟ ಆದಿತ್ಯನಿಗೆ ಇಷ್ಟ ಇಲ್ಲ. ಶಾಸ್ತ್ರದಲ್ಲಿ ಸೋದರ ಮಾವನೇ ಮಂಟಪಕ್ಕೆ ಕರೆ ತರಬೇಕು ಅಂದಾಗ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಗೆ ಕೊಟ್ಟು ಅವರಿಗೆ ಕರೆ ಮಾಡಿ ಹೇಳಿದ್ರು. ಅವರ ಮಗ ಶಿವಂ ಮದುವೆ ಮನೆ ತುಂಬೆಲ್ಲ ಓಡಾಡುತ್ತಾ ಲವಲವಿಕೆಯಿಂದ ಇರೋದನ್ನ ಕಂಡು ಒಳಗೊಳಗೆ ಉರಿದು ಹೋಗಿದ್ರು ಆದಿತ್ಯ. ನಿರಂಜನ ಅವರ ಹೆಂಡತಿ ರಮ್ಯಾ ಅದಾಗಲೇ ಮಹಿಯ ತಾಯಿಯನ್ನ ನೆನಪು ಮಾಡಿಕೊಂಡು ಕಣ್ಣೀರು ಹಾಕೋದಕ್ಕೆ ಶುರು ಮಾಡಿದ್ಲು. ಮಗಳ ಮದುವೆಯ ದಿನ ಬೇಡವೆಂದರೂ ಎಲ್ಲರಿಗೂ ನೆನಪಾಗೋ ಹಾಗೆ ಗೌತಮಿ ಆದಿತ್ಯನಿಗೂ ನೆನಪಾಗಿದ್ಲು. ಅಳಿಯನಾಗುವವನ ಕಾಲು ತೊಳೆದು ಕನ್ಯಾದಾನ ಮಾಡಬೇಕಾದವನು ಹೆಂಡತಿ ಇಲ್ಲವಾದ ಕಾರಣ ಆ ಕೆಲಸವನ್ನೆಲ್ಲ ತನ್ನ ತಮ್ಮ ಮತ್ತು ಅವನ ಹೆಂಡತಿಯ ಮೂಲಕ ಮಾಡಿಸ್ಬಿಟ್ಟಿದ್ದ. ಒಟ್ನಲ್ಲಿ ಮಗಳ ಮದುವೆನಲ್ಲಿ ಯಾವ ಕೊರತೆನೂ ಆಗಲಿಲ್ಲ ಎಂದು ಹೇಳಿಕೊಳ್ಳುವ ತನ್ನಾಸೆಗೆ ಯಾರಿಂದಲೂ ಚ್ಯುತಿ ಬಾರದ ಹಾಗೆ ನಡೆದುಕೊಳ್ಳುವುದೇ ಅವನ ಜವಾಬ್ದಾರಿಯಾಗಿತ್ತು. ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬಿಡ್ತಾಳೆ, ಇನ್ಮುಂದೆ ನಾನು ಒಂಟಿ ಅನ್ನೋ ನೋವಿಗಿಂತ ನನ್ನ ಆಸೆಯಂತೆ ಅವಳನ್ನು ನನ್ನ ಅಂತಸ್ತಿಗೆ ತಕ್ಕ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದೀನಿ. ಇಷ್ಟು ವರ್ಷ ಅವಳಮ್ಮನ ನೆನಪೂ ಸಹ ಕಾಡದಂತೆ ಜತನದಿಂದ ಕಾಪಾಡ್ಕೊಂಡಿದ್ದೀನಿ ಅನ್ನೋ ಗರ್ವವೇ ಹೆಚ್ಚಿತ್ತು ಆದಿತ್ಯನಲ್ಲಿ. ಯಾವುದೇ ಕಾರಣಕ್ಕೂ ನಾನು ಅಳಲೇಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ದ ಮಹಿ ಎರಡೇ ನಿಮಿಷಕ್ಕೆ ತನ್ನ ನಿರ್ಧಾರ ಮುರಿದು ಆಗಷ್ಟೇ ಅಳುವ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆದಿದ್ಲು. ಇಷ್ಟು ಹೊತ್ತು ಬಂದವರ ಎದುರು ನಿಂತು ಹಮ್ಮಿನಿಂದ ಮಾತನಾಡ್ತಾ ಇದ್ದ ಮನುಷ್ಯ ಮಗಳ ಕಂಗಳಲ್ಲಿ ಕಣ್ಣೀರ್ ಕಂಡ್ಮೇಲೆ ಭಾವುಕನಾಗ್ಬಿಟ್ಟ. ಮಗಳೇ ಅವನ ಶಕ್ತಿ, ಮಗಳೇ ಅವನ ದೌರ್ಬಲ್ಯ. ನನ್ನನ್ನು ಬಿಟ್ಟು ಗಂಡನ ಮನೆಗೆ ಹೋಗಬೇಕು ಅಂತ ಇಷ್ಟು ಅಳ್ತಾ ಇದ್ದಾಳಲ್ಲ, ಅವಳ ಮನಸ್ಸಿಗೆ ಈ ಮದುವೆಯಿಂದ ಸಂತೋಷಕ್ಕಿಂತ ದುಃಖನೇ ಹೆಚ್ಚು ಅನಿಸ್ತಾ ಇದೆ. ನಾನು ಆತರ ಪಟ್ಬಿಟ್ನಾ? ಮದುವೆ ಆದ್ಮೇಲೂ ಮಗಳು ನನ್ನ ಜೊತೆನಲ್ಲೇ ಇರೋ ಹಾಗೆ ಮನೆ ಅಳಿಯನನ್ನು ಹುಡ್ಕೋಬಹುದಾಯಿತ್ತು ಅಲ್ವಾ? ಅವಳ ವಯಸ್ಸಿನ್ನೂ 23, ಇನ್ನೂ ಒಂದೆರಡು ವರ್ಷ ಕಳ್ಕೊಂಡೇ ಮದುವೆ ಮಾಡಬಹುದಾಗಿತ್ತೇನೋ ಅಲ್ವಾ ಎಂದುಕೊಂಡರು ಆದಿತ್ಯ ಮನಸ್ಸಿನಲ್ಲಿ. ಕೆಲವು ಕ್ಷಣಗಳ ಹಿಂದೆ ಮಗಳಿಗೆ ಬಂದು ಹೋದ ಆಲೋಚನೆ ಈಗ ತಂದೆಗೂ ಬಂದಿತ್ತು. ಆದರೆ ಆ ರೀತಿ ನಡ್ಕೊಳ್ಳೋದಕ್ಕೆ ಇಬ್ಬರ ಮನಸ್ಸಾಕ್ಷಿಯೂ ಒಪ್ಪಿಗೆ ಕೊಡೋದಿಲ್ಲ. ಮಗಳ ಕಣ್ಣೀರು ಕಂಡು ದ್ರವಿಸಿ ಹೋದವ ಅವಳಿಗೆ ಕಾಣದಂತೆ ಕಣ್ಣೀರು ಒರೆಸ್ಕೊಂಡ್ರು. ಪಕ್ಕದಲ್ಲಿದ್ದ ಪಲ್ಲವಿಗೆ ಭಾವನ ಕಣ್ಣಲ್ಲಿ ತೆಳು ನೀರಿನ ಪೊರೆ ಕಂಡಾಗ ಅಯ್ಯೋ ಪಾಪ ಅನ್ಸಿತ್ತು. ಅವ್ರ ಮೇಲೆ ಮನಸ್ಸಿನಲ್ಲಿ ಅಗಾಧವಾದ ಕೋಪ ಇದ್ರೂ ಆ ಕ್ಷಣಕ್ಕೆ ಅವನ ಮೇಲೆ ಮರುಕ ಹುಟ್ಟಿದ್ದು ಸುಳ್ಳಲ್ಲ. ದೊಡ್ಡಪ್ಪನ ಬೇಸರದ ಮೊಗ ಕಂಡ ಆಕಾಶ್ ಅವರ ಮಗ ಸುಮನ್, ದೊಡ್ಡಪ್ಪ ಡಲ್ ಆಗಿರಬೇಡಿ, ನೀವು ಹೀಗಿದ್ರೆ ಅಕ್ಕ ಕೂಡ ಬೇಜಾರಾಗ್ತಾಳೆ. ಚಿಕ್ಕವನಾದರೂ ತನಗೆ ತಿಳಿದ ರೀತಿ ಸಮಾಧಾನ ಮಾಡಿದ್ದ. ನಿನ್ನ ಕೆಲಸ ಎಷ್ಟಿದ್ಯೋ ಅಷ್ಟು ನೋಡ್ಕೋ. ದೊಡ್ಡಪ್ಪ ಗದರಿದ್ದು ಕಂಡು ನನ್ನ ತಪ್ಪೇನಿದೆ ಇದರಲ್ಲಿ ಅಂತ ಕೇಳೋ ಮನ್ಸಾದರೂ ಸುಮ್ಮನೆ ಆಗಿದ್ದ. ತನ್ನ ದೊಡ್ಡಪ್ಪನ ಅಹಂ ಬಗ್ಗೆ ಅವನಿಗೆ ಚೆನ್ನಾಗೇ ಗೊತ್ತಿತ್ತು. ಇತ್ತ ಮಹಿಯ ಮನಸ್ಸಿನಲ್ಲಿ ಚಿಂತನ ಮಂಥನ ಸಾಗ್ತಲೇ ಇತ್ತು.
ಸದಾ ನನ್ನ ಯೋಚನೆಯ ಪರಿಧಿಯಲ್ಲೇ ಇರುವ ಅಮ್ಮನ ನೆನಪು ಈ ಕ್ಷಣಕ್ಕೂ ಆಗ್ತಾ ಇದೆಯಲ್ಲ. ಅಸಲಿಗೆ ನಾನು ಅವಳನ್ನು ಮರ್ತಿದ್ರೆ ತಾನೇ. ಅವಳು ನನ್ನಿಂದ ದೂರಾದಾಗ ನನಗೆ 4 ವರ್ಷ ಅಷ್ಟೇ. ಅವಳ ಮುಖ ನೆನಪು ಬರದೇ ಇದ್ದರೂ ಅವಳ ಜೊತೆ ಕಳೆದ ಒಂದೊಂದು ಕ್ಷಣಗಳು ನೆನಪಿನ್ನೂ ನನಗೆ ಮಾಸಿಲ್ಲ. ಅವಳೊಂದಿಗೆ ಆಡಿದ ಆಟ, ಮಾತು ಎಲ್ಲವೂ ಕನಸಿನಲ್ಲಿ ಒಮ್ಮೊಮ್ಮೆ ಬಂದು ಕಾಡೋದುಂಟು. ಅಮ್ಮನಿಲ್ಲದೆ ಹಸೆ ಮಣೆ ಮೇಲೆ ಕೂರುವಂತಾದ ನನ್ನ ಪರಿಸ್ಥಿತಿಗೆ ಅವರೇ ಕಾರಣ. ನನ್ನಿಂದ ಅಮ್ಮನನ್ನು ದೂರ ಮಾಡಿದ ಹಾಗೆ ನಾನು ಅವರಿಂದ ದೂರ ಆಗ್ತೀನಿ. ಆಗಲೇ ಅವರಿಗೆ ನೋವಿನ ಪರಿಚಯ ಆಗೋದು. ಮದುವೆಯಾಗಿ ಹೊಸ ಕುಟುಂಬಕ್ಕೆ ಸೇರಿಕೊಳ್ಳಬೇಕು ಅನ್ನೋ ಆತಂಕಕ್ಕಿಂತ ಅವರ ಮೇಲಿನ ಕೋಪವೇ ಹೆಚ್ಚಿತ್ತು ಮಹಿಗೆ. ಮದುವೆಯಾದ ಮೇಲೆ ಸೇರುವ ಮನೆ, ಮನೆಯವರು ಹೊಸಬರಾದರೂ ಪೃಥ್ವಿ ಹೊಸಬ ಏನಲ್ಲ. ಅದೇ ಅವಳಿಗಿದ್ದ ಸಮಾಧಾನ. ಒಬ್ಬೊಬ್ಬರದ್ದು ಒಂದೊಂದು ರೀತಿ ಮನಸ್ಥಿತಿ ಇಲ್ಲಿ. ಪೃಥ್ವಿಯು ಕೂಡ ಇಲ್ಲಿ ಹೊರತಲ್ಲ. ಅವನ ಮನವು ದ್ವಂದ್ವದಲ್ಲೇ ಇತ್ತು. ಒಡಲಾಳದಲ್ಲಿ ಹೇಳ್ಕೊಳ್ಳಲಾಗದ ಸಂಕಟ ಏಕೆ ಅಂತ ಅವನಿಗೂ ತಿಳಿಯದು. ಮದುವೆಯಾಗ್ತಾ ಇದ್ದ ಹಾಗೆ ಒಂದಷ್ಟು ಜವಾಬ್ದಾರಿಗಳ ಮೂಟೆಯೇ ಬೆನ್ನ ಮೇಲೇರಿ ಕುಳಿತು ಬಿಡುತ್ತೆ. ಎಲ್ಲವನ್ನು ಸಂಭಾಳಿಸಿಕೊಂಡು ಹೋಗಲು ನಾನು ಸಮರ್ಥನೆ ಅಂತ ತನ್ನನ್ನು ತಾನು ಹಲವು ಬಾರಿ ಪ್ರಶ್ನೆ ಮಾಡಿಕೊಂಡಿದ್ದ. ಮಹಿ ಮನೆ ಸೊಸೆ ಆಗ್ತಾಳೆ ಅಂತ ತಿಳಿದಾಗ್ನಿಂದ ಅವನಮ್ಮ ಹೇಮಾಳ ಕಾಲು ನೆಲದ ಮೇಲೆ ನಿಂತಿಲ್ಲ. ಅವರ ತಂದೆ ಸುರೇಶ್ ಸಹ ಸಂತೋಷದಿಂದಲೇ ಒಪ್ಪಿಗೆ ನೀಡಿ ಅವಳನ್ನು ಸೊಸೆಯಾಗಿ ತಂದ್ಕೊಳ್ಳೋದಕ್ಕೆ ಮಗನಿಗೆ ಸಹಾಯ ಮಾಡಿದರು. ಅವನ ಮನೆಯಲ್ಲಿ ಪೃಥ್ವಿ ಮತ್ತು ಅವನಣ್ಣ ಪಾರ್ಥ ಇಬ್ಬರು ಗಂಡು ಮಕ್ಕಳೇ. ಮನೆಗೆ ಬಂದ ಹಿರಿ ಸೊಸೆ ಪ್ರಿಯಾ ಸ್ವಲ್ಪ ಮುಂಗೋಪಿ, ತಾನೇ ಸರಿ ಅಂತ ವಾದ ಮಾಡೋಂಥ ಸ್ವಭಾವದವಳು. ಅತ್ತೆ ಸೊಸೆಯ ಮಧ್ಯೆ ಹೊಂದಾಣಿಕೆ ಇರದೆ ಆಗಾಗ ಮನೆಯಲ್ಲಿ ನಡೆಯುತ್ತಿದ್ದ ಶೀತಲ ಸಮರವನ್ನು ಕಂಡಾಗಲೆಲ್ಲ ಅಣ್ಣನ ಪರಿಸ್ಥಿತಿಗೆ ಮರುಗ್ತಿದ್ದ ಪೃಥ್ವಿ, ಮುಂದೆ ನನಗೆ ಅಂಥದ್ದೇ ಸಂದರ್ಭಗಳು ಬಂದರೆ ಎದುರಿಸುವ ಧೈರ್ಯ ಕೊಡು ಅಂತ ದೇವ್ರನಲ್ಲಿ ಕೇಳ್ಕೊಳ್ತಾ ಇದ್ದ ಪೃಥ್ವಿ. ಹೇಗಿತ್ತು ಮೊದಲನೇ ಸಂಚಿಕೆ? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.